ನಾನು ಎಮ್ಮೆಲ್ಲ ಒಯ್ಕೊಂಡ್ಲೇನ ನೀರ. ನಾನು ಈಗ ನೀರು ಕಾಯಿಸಿದ್ದೆ ಸ್ನಾನ ಮಾಡ್ಕೊಂಬನಂತ, ಆಲೆ ಎಲ್ಲ ಒಯ್ಕೊಂಡು ಬಂದಿರಂಗೆ ಇದ್ದಾಳೆ ಈ ರೀತ. ಅಯ್ಯೋ, ಅಂಬಕ್ಕಾಗಲ್ಲ ಬಿಡೋಕ್ಕಾಗಲ್ಲ, ಒಂದೇ ಮನೆಯಾಗಿದ್ಮೇಲೆ ಬೇಡ ಕಣಪ್ಪ ಸ್ವಾಮಿ. ಯಾಕಣ ಬಂದ ಮನೆಗೆ ಇದ್ದಾಳೋ ಅನಿಸುತ್ತೆ. ನೀರು ಚೆನ್ನಾಗಿ ಕಾದಿದ್ವಮ್ಮ, ಸ್ನಾನ ಮಾಡ್ಕೊಬಿಟ್ಟೆ. ನಾನು ಶುಕ್ರವಾರ ಸ್ನಾನ ಮಾಡ್ಕೊಂಬಿಲ್ಲ ಅಂದರೆ ಸಮಾಧಾನನೇ ಆಗಲ್ಲ. ಸ್ನಾನ ಮಾಡ್ಕೊಬಿಟ್ಟೆ, ನೀರು ಚೆನ್ನಾಗಿ ಕಾದಿದ್ವು, ಮೈಕೈ ನೋವೆಲ್ಲ ಹೋಗ್ಬಿಡ್ತು. ನಾನು ಉರಿ ಹಾಕಿದ್ದೆ ರೀತಕ್ಕ, ನೀವು ಸ್ನಾನ ಮಾಡ್ಕೊಂಡ್ರೆ ಹಂಗೆ ನೀರು ಒಯ್ದ್ರಾ? ಹಾಂ, ಇನ್ನೊಂದ್ಸತಿ ಉರಿ ಇಕ್ಬೇಕಾಗಿತ್ತು. ಇನ್ನೊಂದು ಸ್ವಲ್ಪ ನೀರು ಹಾಕಿ ಇಕ್ಕಿದ್ರೆ ನಾನು ಸ್ನಾನ ಮಾಡ್ಕೋಬೇಕು, ನಾನು ದೀಪ ಹಚ್ಬೇಕು. ಇವತ್ತು ಶುಕ್ರವಾರ ಅಲ್ಲ, ನಾನು ಪೂಜೆ ಮಾಡ್ಬೇಕು ಮನೇಲಿ. ಹೌದೇನು, ನಾನು ಈಗಿನ ಸ್ನಾನ ಮಾಡ್ಕೊಂಡಮ್ಮ. ಯಾಕಂದರೆ ನಾನು ಅಂಗಡಿ ಹತ್ರ ಹೋಗ್ಬೇಕಾಯ್ತು, ಅಂಗಡಿ ತಗ ಬೇರೆ ಊದ್ಗಡ್ಡೆ ಹಚ್ಚಿಲ್ಲ ಇನ್ನೂ. ಸ್ನಾನ ಮಾಡ್ಕೊಂಡು ನಾನು ಹೋಗ್ತೀನಿ, ನೀನು ಸ್ವಲ್ಪ ಉರಿಕ ಹೋಗಕ್ಕ. ಅತ್ಲಾಗೆ ನಾನು ಅಡುಗೆನೇ ಮಾಡೋಣ, ನೀರಿಗೆ ಉರಿಕೆ ಮನೆ ನಿಂದೆ ಒಂದು ಕತಿಯಮ್ಮ ಅಲ್ಲ. ಸ್ನಾನ ಮಾಡ್ಕೊಂಡಾಳ ಹಂಗೇನೆ ಅವರು ಒಯ್ಕೊಂಬ್ತಾರಲ್ಲ, ಯಾರೋ ಉರಿ ಇಕ್ಕಿಯವರಲ್ಲ, ಅದಕ್ಕೆ ಒಯ್ಬೇಕು. ನೀರು ಇನ್ನೊಂದು ಸ್ವಲ್ಪ ಉರಿ ಕೆಂಬ್ತಾರೆ ಎಂಬುದು ಬೇಡವೇನಕ್ಕ ನೀನು? ಹೋಗು ಅತ್ಲಾಗೆ. ಪ್ಲೀಸ್ ಪದ್ಮ, ಬೇಜಾರು ಮಾಡ್ಕೊಬೇಡ, ಟೈಮ್ ಆಗಿಬಿಟ್ಟೈತೆ. ನಾನು ಬೆಳಗ್ಗೆ ಹೊತ್ನಾಗ ಬೇಗ ಎದ್ದಾಳ್ಲಿಲ್ವಲ್ಲ, ಅದಕ್ಕೆ ಪ್ಲೀಸ್ ಬೇಜಾರಾಗ್ಬೇಡ. ಬೇಜಾರಾಗ್ಬೇಡ ಅಂದರೆ ಎಷ್ಟು ಕಷ್ಟಪಟ್ಟು ಉರಿಕಿದ್ದೀನಿ ಗೊತ್ತೇ? ಇಬ್ನಿ ಬೀಳೋದಕ್ಕೂ ಅದಕ್ಕೂ ಸೌದೆ ಎಲ್ಲ ತಣ್ಣಗಿದ್ವು, ಹತ್ಕೊಂತಾನೆ ಇರಲಿಲ್ಲ, ಹೆಂಗೋ ಹತ್ಕೊಂಡಿತ್ತು. ಇವಾಗ ಅದನ್ನ ಹತ್ತಿಸ್ಬೇಕಂದ್ರೆ ಎಷ್ಟು ಕಷ್ಟ ಆಗುತ್ತೆ ಗೊತ್ತೇ ನನಗೆ? ಏ ಹೋಗು ನೀನಂತೂ. ಪ್ಲೀಸ್ ಪ್ಲೀಸ್ ಪ್ಲೀಸ್, ಲೇಟ್ ಆಗಿಬಿಟ್ಟೈತಿ ಇವತ್ತು, ಅದಕ್ಕೋಸ್ಕರ. ಅದಕ್ಕೆ ಮತ್ತೆ ಕಣ್ಣಾರನ್ನ ತಗೊಂಬಂದು ನಮ್ಮ ಮನೆಗೆ ಕಿಕ್ಕೊಂಡ್ರೆ ಇದೇ ರೋಸು, ಅಂಬಕ್ಕಾಗಲ್ಲ ಅನ್ಭವ್ಸೋಕ್ಕಾಗಲ್ಲ ಅಮ್ಮಂಗೆ ಆಗುತ್ತೆ. ಹ್ಞೂ ಹೋಗತ್ಲಾಗೆ ನನಗೆ ನಮ್ಮ ಮಕ್ಕಳ್ದಂಗೆ ಅಂದ್ಬಿಡೋಣ ಅಂಬ ಸಿಟ್ಟು ಬತ್ತೈತೆ. ಅಲ್ಲ, ಎಂಟು ಗಂಟೆವರೆಗೂ ಮನೆ ಕಂಡು ಎಂಟು ಗಂಟೆ ಮೇಲೆ ನಾನು ಬೇಗ ದೀಪ ಹಚ್ಚೋಣ ಹತ್ತು ಗಂಟೆ ಒಳಗೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಏ ಅಮ್ಮ, ನಾನು ಕಾಸಿರೋ ಅಂತ ನೀರ ಇಲ್ಲ ಒಯ್ಕೊಂಡು ಬಂದುಬಿಟ್ಟವಳೆ. ಹೋಗು, ನನಗಂತೂ ಸಾಕಾಗ್ಬಿಟ್ಟೈತಿ ಈ ಕಣ್ಣಾರು ನೋಡ್ಬೇಕಂದ್ರೆ. ಮಾಡಕ್ಕೆ ಬದುಕಿಲ್ದಲೆ ನಮ್ಮ ಮನೆಗೆ ತಂದಿಕ್ಕೊಂಡು ಎಷ್ಟು ಇದನ್ನು ಮಾಡ್ತಾರೆ. ಹೋಗತ್ತೆ ಬಾ, ನೀರು ಗುರಿಕ್ ಬಾ ಇಲ್ಲಿ ಹೇಳ್ತೀನಿ. ಅಮ್ಮ ನಾನು ನೀರು ಕಾಸಿರೋವೆಲ್ಲ ಒಯ್ಕೊಂಡವಳೆ, ನೀರು ಒಯ್ಕೊಂಡವಳೆ, ನೀನು ಕಾಸಿದ್ದೆ. ಹ್ಞೂ ನಾನು ಸ್ನಾನ ಮಾಡ್ಕೊಂಬನ ಅಂತೇಳಿ ಎಲ್ಲ ನಾನು ನೆಲ ಗಿಲ ಎಲ್ಲ ಒರೆಸಿ ಪೂಜೆ ಮಾಡೋಣ ಬೇಗನ ಅಂತೇಳಿ, ಬೇಗ ಆಗುತ್ತೆ ಅಂತೇಳಿ ಪುಳಿಯೋಗರೆ ಗೊಜ್ಜು ಮಾಡಿ ಅನ್ನ ಮಾಡಿ ನಾನು ಸ್ನಾನ ಮಾಡ್ಕೊಂಬನ ಅಂತ ನಾನು ನೋಡ್ತಾ ಇದ್ದೀನಿ. ಹೋಗಿ ಸುಡ್ ಸುಡ ಒಯ್ಕೊಂಬಂದ್ಬಿಟ್ಟೆ ಅಂತೇಳಿ ಅದಕ್ಕೆ ನೀರನ್ನು ಒಯ್ದಿಲ್ಲ, ಮತ್ತೆ ಉರಿಕ್ಕೂ ಇಕ್ಕಿಲ್ಲ, ಅದೇ ಬಂದವಳೆ. ಏ ಹೋಗು, ಇಂಥವ್ರನ್ನೆಲ್ಲ ತಂದು ಮನೆಗೆ ಕುಕ್ಕೊಂಡಿಸ್ಕೊಂಡು ನಮಗೆ ಬೇಡ, ಎಲ್ಲ ತಲೆನೋವು ತಂದಿಕ್ತೀರ ನಮಗೆ. ಅನ್ನನೂ ಹಂಗೆ ರಾತ್ರಿ ಯಪ್ಪ ಇಟ್ಕೊಂಡು ಸುಮ್ಮನೆ ಉಂಡ್ಬಿಟ್ಟವಳೆ. ಸಖತ್ತು ತಳ್ಕೊಳಂತೆ ಈ ಅಮ್ಮ. ಅಯ್ಯಪ್ಪ ಅದೆಷ್ಟು ತಿಂತಾಳಪ್ಪ ದೇವ್ರೇ. ಎಲ್ಲೋಡು ಏನು ಅದಕ್ಕೆ ಒಂದಿಷ್ಟು ಇತಿಮಿತಿನೇ ಬೇಡ, ಹಂಗೆ ಉಂಟೈತೆ. ಒಂದು ಅರ್ಧ ಕುಕ್ಕರ್ ಅನ್ನ ಇತ್ತು ಇನ್ನೂ. ನಾನು ನೀನಿಬ್ಬರೇ ಉಂಡಿರೋದು, ಅಯ್ಯಪ್ಪನೂ ಉಂಡಿಲ್ಲ, ನಮ್ಮ ಮಾಮನೂ ಉಂಡಿರಲಿಲ್ಲ. ಅದಷ್ಟು ಉಂಡೋಳನ್ನ. ಹ್ಞೂ ಮೂವರು ಉಂಬ ಅಂತದ್ದ ಒಬ್ಬಳೇ ಉಂಡವಳೆ. ಅನ್ನ ಸಖತ್ತು ಉಂಟೈತೆ, ಮುದ್ದೆನೂ ಹಂಗೆ ಉಡ್ದಪ್ಪ ನನ್ನ ಮುದ್ದೆ ಉಂಬುತ್ತೆ, ಸಖತ್ತು ಊಟ ಉಂಬುತ್ತೆ. ಹ್ಞೂ ಅದಕ್ಕೆ ಮತ್ತೆ ಹಿಂಗಿರೋದು, ಜಾಮ್ ಜುಮ್ ಅಂದಾಗ ಉಮ್ ಉಂಟ್ಕೊಂಡಿರೋದಕ್ಕೇ ಹಿಂಗಿರೋದು. ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ ಅಂತೇಳಿ ಆಗ ಹಿಂಗೆ. ಅದ ನೋಡು, ಸಖತ್ತು ಉಂಟೈತಿ. ಅಯ್ಯೋ ಅಂತೇಳಿ ನಾನು ರಾತ್ರಿ ಇನ್ನೊಂದ್ಸತಿ ಅನ್ನ ಮಾಡ್ದಂಗೆ ಆತು. ಮಾಡೋದು ಇಲ್ಲ. ಏ ಹೋಗು, ನೀವು ಇಂಥವ್ರನ್ನೆಲ್ಲ ಎಲ್ಲಿ ಜೊತೆ ಮಾಡ್ಕೊಂಡು ನಮ್ಮ ಮನೆಗೆ ಕರ್ಕೊಂಬಂದ್ರು ಏನೋ ನೀವು ಅಮ್ಮಂಗೆ ಆಗುತ್ತೆ, ನನಗೆ ಸಿಟ್ಟೆ ಬಂದಂಗೆ ಆಗುತ್ತೆ. ಇವಾಗ ಜಗಳ ಮಾಡ್ಕೊಂಡ್ರೆ ಗಳಪ್ಪ ಜಗಳ ಆಡಿರೋ ಅಮ್ಮಂಗಾಗುತ್ತೆ. ಜಗಳ ಮಾಡ್ಕೊಂತಾರೆ ನೋಡಪ್ಪ ಅಂತಾರೆ ನಮ್ಮನ್ನ ಅಮ್ಮಂಗಾಗುತ್ತೆ. ಅದಕ್ಕಾಗಿ ಈಗ ನೋಡು, ಪುಳಿಯೋಗ್ರೇನು ಒಂದು ತಟ್ಟೆ ಇಕ್ಕೊಂಡು ತಿಂದು ಬಿಡ್ತಾಳೆ. ಹ್ಞೂ ಬಿಸಿ ಬಿಸಿ ಅದ ಯಾರನ್ನ ಮಾಡಿಕ್ಕಿರ್ ಮಾತ್ರ ಚೆನ್ನಾಗಿ ತಿಂತಾಳೆ. ನನಗೆ ಮಾಡ್ಕೊಂಡು ಉಂಬಕ್ಕಾಗಲ್ಲ, ತನ್ನ ಹೊಟ್ಟಿಗೆ ನಾನು ಮಾಡ್ಕೊಂಡು ತಿಂಬಕ್ಕಾಗಲ್ವಲ್ಲ. ಅಯ್ಯೋ ದೇವ್ರೆ, ಹಂಗಾಗಿ ನೀವು ಅಷ್ಟ ಇಕ್ಕೊಂಡು ಸಣ್ಣದ ಗನ್ಮ ಮಾಡ್ಕೊಂಡು ಉಣ್ಬೋದು. ಏನು ಕಂಡವ್ರ ಮನೆಯಾಗ ಇತ್ಕೊಂಡು ಅಲ್ಲೇ ಅಂಗಡಿಗೆ ಮನಿಕೊಂಡಾರ ಆತು, ಬಾಗ್ಲಾಕೊಂಡು ಅಲ್ಲೇ ಒಳಗೆ ಅಂಗಡಿಗೆ ಮನಿಕೊಂಡ್ರಾತು. ಬೇಜಾರಾದ ಪದ್ಮ? ಬೇಜಾರಾಗದೆ ಏನು ಹೇಳು ನೀವು? ನಾನು ಕಷ್ಟಪಟ್ಟು ಉರಿಕಿದ್ದೀನಿ, ಒಲೆ ಹತ್ಕೊಂತಿರ್ಲಿಲ್ಲ, ಕಣ್ಣೆಲ್ಲ ಉರಿಯೋದಂಗೆ ಉಬ್ಬಿ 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 ಹತ್ತಿಸ್ಕೊಂಬಂಗೆ ಮಾಡಿದ್ದೀನಿ ಒಲೆನ. ನೀವು ಕೆಂಡ ಕೆಟ್ಟ ಸಿಕ್ ಬಂದ್ರೆ ಮತ್ತೆ ಬೇಜಾರಾಕಿಲ್ವೇ? ಹಾಂ, ಬೇಜಾರಾದ್ರ ಅಂತ ಕೇಳೋದು, ಬೇಜಾರಾದ ಅಂತ ಕೇಳಿದ್ರೆ ಇನ್ನೇನು ಹೇಳೋಣಕ್ಕ? ನಾನು ಮರ್ತೆ, ಯಾರನ ಒಯ್ಕೆಂಬ್ತಾರೋ ಇಲ್ವೋ, ಏ ನನಗೆ ಕಾಸೈತೇನೋ ಸತ್ಯಕೈ ಅಂತ ನಾನು ಅಂದ್ಕೊಂಡೆ. ಏ ಇಲ್ಲ ಅಂತ, ನಾನು ಯಾರಿಗೂ ನೀರು ಕಾಸಕ್ಕೆ ಹೋಗಲ್ಲ, ನಾನೇ ಏಳಿಗೆ ಹೇಳ್ತೀನಿ. ಹಾಂ, ನನ್ನ ಮೈಯಪ್ಪಗೆ ಎಂದು ನೀರು ಕಾಸೋದಿಲ್ಲ, ನಾನು ಯಾಕೆ ನೀನು ನೀರು ಕಾಸಾನ? ಏನೋ ನಾನು ಒಯ್ಕೆಂಬ್ತಾಳ್ರಿ ತಮ್ಮಂತೇನ ಕಾಸ್ತೇನೋ ಅಂತ ನಾನು ಒಯ್ಕೊಂಡೆ. ಹಾಂ, ಬಿಡತ್ಲಾಗಿ ಏನಾನ ಗೊತ್ತಾಗ್ಲಿಲ್ಲ. ಹಾಂ, ಊರಿಗೆ ತಿನ್ಬಿಡು. ಇಟ್ಟು ಪೆಟ್ರೋಲ್ ಐತೆ ಇಷ್ಟೇ ಇಷ್ಟಲ್ಲಿ ತಾಂಬಂದು ನಾನು ಇಷ್ಟ ಹಾಕ್ತೀನಿ ತಡಿ, ಜಲ್ದಿ ಹತ್ಕೊಂಬತ್ತೆ. ಹಿಂಗೆ ಬೈದು ಬಿಡೋಣಪ್ಪ ಅಂಬ ಸಿಟ್ಟು ಬಂದ್ಬಿಡುತ್ತೆ ನನಗೆ. ಏನು ಮಾಡೋಕ್ಕಾಗುತ್ತೆ, ನಂದು ಎರಡು ದಿನ ಒಂದು ಸರ್ಸಮ್ಮ ಅಡುಗೆ ಮನೆ ಮಾಡ್ಕೊಂಡು ಹೋಗ್ತಾಳೆ ಅಂತಂದೆ, ಹೋಗ್ಲೇ ಇಲ್ಲ. ಅಲ್ಲೇ ಯೋಸೊಂದು ದಿನ ಆಯ್ತು. ಅದೇ ಆಮೇಲೆ ಬಂದಾಗ ಹಂಗನ್ನು, ಅದೇ ನೀನೇನೆ ನಾನಾದ್ರೂ ಹಂಗಂತೀನಿ, ಇನ್ನ ತಿಂಡಿ ತಿಂದೋಗಿಲ್ಲ, ಆಮೇಲೆ ಬತ್ತಾಳೆ ತಿಂಡಿ ತಿಂಬಕ್ಕೆ ಹಂಗನ್ನು, ಬಾಡಿಗೆ ಮನೆ ನೋಡಕ್ಕಿಲ್ಲ ಏನಕ್ಕ, ನೋಡ್ಕೊಂಡು ಹೋಗಕ್ಕಿಲ್ಲ ಏನಕ್ಕ ಅಂತ ಅನ್ನು. ಆಮೇಲೆ ನಾವಂದರೆ ಒಂಥರ ನೋಡಿವಕ್ಕ ಹೆಂಗೆ ಅಂಬುತ್ತೆ ಅಮ್ಮಂಗಾಗುತ್ತೆ, ನೀನಂದರೆ ಏನು ಅಂಬಲ್ಲ, ಹಂಗನ್ನು ಒಂದು ಮಾತ. ಯಾಕೆ ಪದ್ಮ ಹಿಂಗೆ ಮಾತಾಡ್ತೀರಾ? ಏ ಯಾರ್ದಿಲ್ಲ ಏಳು, ನಾನು ನೀರು ಕಾಸ್ತಾವೆಲ್ಲನ ನೀರು ಒಯ್ಕೊಂಬಂದವಳೆ. ಏ ಹೇಳು, ಯಾಕನ ಬಂದ ಮನೆಯಾಗ ಸೇರ್ಕೊಂಡ್ಲ ಅಮ್ಮಂಗಾಗೈತಿ, ಹೋಗಂಗೆ ಇಲ್ಲ ಆಸಿಕ್ಕೆ. ನಾನು ನೋಡ್ತಾ ಇದ್ದೀನಿ ಅಲ್ಲ, ನಾನು ಬೆಳಗ್ಗೆ ಇಬ್ನಿ ಬಿದ್ದವೆ ಅಂತೇಳಿ ಸೌದೆ ಎಲ್ಲ ನಾನು ನೆಂದಿದ್ವು ಹಂಗೆ ಗರಿ ಸೌದೆ ಎಲ್ಲ ನೆಂದಿದ್ದಾವೆ. ಅದ್ರಾಗೇನೆ ಸ್ವಲ್ಪ ಹೊಗೆ ಆಡಿಸಿ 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 ಒಂದಿಷ್ಟು ಹಳೆ ಪೇಪರು ಅಂತ ಹಳೆ ಬಟ್ಟೆ ಅಂಥವೆಲ್ಲ ಇಕ್ಕಿ ಒಂದಿಷ್ಟು ನಾನು ಹೆಂಗೋ ಇದನ್ನು ಎಂಥದು ಒಲೆ ಹಚ್ಚಿಕ್ ಬಂದಿದ್ದೀನಿ. ಹೋಗಿ ಎಲ್ಲನ ಒಲೆ ಕೆಡಿಸಿ ಸುಡವ ನೀರು ಕಾದಿದ್ವು ಅಂತೇಳಿ ಒಯ್ಕೊಂಡು ಬಂದು ಅಂಗಡಿ ತಕ ಹೋಗ್ತಾಳೆ. ಇನ್ನು ತಿಂಡಿ ತಿಂದಿಲ್ಲ ಏನಿಲ್ಲ. ಹಾಂ, ತಿಂದವಳಪ್ಪ ಎಂಟು ಗಂಟೆಗೆ ತಟ್ಟೆ ತಗೊಂಡು ನನಗೆ ಮನೆಯಾಗೆ ಹೋಟ್ಲಾಗ ಹಾಕ್ಕೊಂಡು ತಿಂದಂಗೆ ತಿಂದು ಹೋಗ್ಬಿಡಾಳ. ಎಂಟು ಗಂಟೆಗೆ ತಿಂಬಾಳು. ಹಾಂ ಹಾಂ, ಏಳುವರೆ ಅಷ್ಟೊತ್ತಿಗೆ ಅಯ್ಯಪ್ಪ ಎಲ್ಗಾನ ಹೋಗೋಷ್ಟೊತ್ತಿಗೆ ಮಾಡಿರ್ತೀನಿ. ಏಳುವರೆ ಎಂಟು ಗಂಟೆ ಅಷ್ಟೊತ್ತಿಗೆ ಅಡುಗೆನ ತಿಂಡಿನೇ ಅದೇನು ತಿಂದು ಬಿಡ್ತಾಳೆ. ಇವತ್ತು ಯಾಕೆ ತಿಂಡಿ ತಿಂದು ಹೋಗಲಿಲ್ಲ, ಅದೇ ಓದ್ಲು. ದಡಪ್ಪ ನಮ್ಮ ದಡಮ್ಮ ಹಿಂಗೆ ಮತ್ತೆ ಬರೇ ಮೈ ಮೇಲೆ ಎಳ್ಕೊಂಬದೆ ಯಾರು ನಾನು ಆತು ಇದು ಮಾಡ್ತಾರೆ. ಹೇಳು, ಯಾಕೆ ಒಟ್ಟು ತಲೆ ಕೆಡ್ಸ್ಕೊಂಬಕ್ಕೆ ಹೋಗ್ಬಾರ್ದು ಇಂಥವ್ರನ್ನೆಲ್ಲ ಸುಮ್ಮನೆ ದೂರ ಇಕ್ಕಿ ಸುಮ್ಮನೆ ಆಗಬೇಕು. ಯಾರು ತಲೆ ಕೆಡ್ಸ್ಕೊಂಬಕ್ಕೆ ಹೋಗ್ಬಾರ್ದು. ಯಾಕೆ ಒಟ್ಟು ಕೇಳಕ್ಕೆ ಹೋಗ್ಬೇಕು, ಹೇಳಕ್ಕೆ ಹೋಗ್ಬೇಕು. ಹ್ಞೂ ನೋಡಿ ಇಲ್ಲಿ ಬಂದು ಇಲ್ಲೇ ಸೇರ್ಕೊಂಡವಳು, ಹೋಗಂಗೆ ಇಲ್ಲ.
ಆಮೇಲೆ ಹೇಳ್ತೀನಿ ತಡಿ. ಯಾಕ ಏನು ಯಾಕೆ ಬಾಡಿಗೆ ಮನೆ ನೋಡ್ಕೊಂಬಿದೆ? ಬಾಡಿಗೆ ಮನೆ ಎಲ್ಲ ಎಲ್ಲೂ ನೋಡಂಗೆ ಇಲ್ಲ, ಸುಮ್ಮನೆ ಇದ್ದಾಳೆ. ಬಾಡಿಗೆ ಮನೆನ ಬಿಡು, ಎಲ್ಲ ಚೆನ್ನಾಗೈತಲ್ಲ, ಇಲ್ಲಿ ಉಣ್ಕೊಂಡು ತಿನ್ಕೊಂಡು ಚೆನ್ನಾಗಿರೋಣ ಅಂತ. ಹ್ಞೂ ನೀವು ಸುಮ್ಮನೆ ಇದ್ರೆ ಇರ್ಬೋದಾಯ್ತು. ನಮ್ಮ ದಡಮ್ಮ ಏನು ಹಂಗೆ ಅವತ್ತಿಲ್ಲ ಕಣಮ್ಮ, ನೀವು ಯಾರ ಮನೆಗಾನ ಹೋಗಿರು ಅಂತೇಳಿ ಸುಮ್ಮನೆ ಹೇಳಿದ್ರೆ ಇವತ್ತು ನೋಡಿ ಬಿಡ್ಕಣ ಇದ್ರೆ ಹಸಿ ಕಳ್ಸೋದು ಬೋಲ್ ಕಷ್ಟ. ಯಾರು ಯಾರನ್ನೂ ಅಂಟಿಸ್ಕೊಂಬಲ್ಲ, ನಾವೇನೆ ನೋಡವಳು ಬಿಡ್ಕೊಂಡು ಓಟ ಎಂತ ಇದೀವಿ. ಯಾರು ಇಲ್ಲಿ ತಲೆ ಕೆಡಿಸ್ಕೊಂಬಕ್ಕೆ ಹೋಗಲ್ಲ. ಎಲ್ಲ ನಾವು ನೋಡಿದ್ರು ಸುಮ್ಮನಿರ್ತಾರೆ. ಅಕ್ಕೋವ್ಲಮ್ಮ ನೋಡ, ಪಾಟಿ ಆ ಸೊಸೆನೂ ಮೊಮ್ಮಗ ಅವರೆಲ್ಲ ಇದ್ರು ನಾವು ಯಾಕೆ ತಲೆ ಕೆಡಿಸ್ಕೊಂಬಲ್ಲ, ಅವ್ರು ಕರಿಯೋಕ್ಕೆ ಹೋಗಲ್ಲ. ಹ್ಞೂ ಸುಮ್ಮನೆ ಇರ್ತಾರೆ ಅವ್ರು, ಯಾರೂ ಮಾತಾಡ್ಸೋಕ್ಕೆ ಹೋಗಲ್ಲ ಅವಳನ್ನ. ಒಟ್ಟು ಯಾಕೆ ಬಂದು ಇಲ್ಲಿ ಕುಕ್ಕಂತಾಳೆ, ಒಂತಾಳೆ, ತಿಂತಾಳೆ ಅಂತ ಯಾರೇ ಯಾತು ಮಾತಾಡ್ಸೋಕೆ ಹೋಗಲ್ಲ. ನಾವು ಸುಮ್ಮನಿದ್ರೆ ಇರ್ಬೋದಾಯ್ತಮ್ಮ, ಏನು ಮಾಡ್ತೀಯ, ಬ್ಯಾಗ್ ತಗೊಂಡು ಪುಸುಕೊಂಡು ಬಂದೇ ಬಿಟ್ಲು. ನಾವು ಅವ್ರ ಎದುರಿಗೆಲ್ಲ ಸಾದ್ರ ಆಗ್ತೀವಲ್ಲ ಅಮ್ಮ ಒಂದು ಇದಕ್ಕೋಸ್ಕರ ಸುಮ್ಮನೆ ಅದಷ್ಟೇನು. ಏನು ಮಾಡೋಣ ಈಗ, ದೀಪಿ ಎದುರಿಗೋ ಕೆಂಚಿ ಎದುರಿಗೋ ಲಕ್ಷ್ಮಿ ಎದುರಿಗೆಲ್ಲ ನಾವು ಸಾದ್ರ ಆಗ್ತೀವಿ ಎಂಬ ಒಂದು ಇದಕ್ಕೋಸ್ಕರ ಸುಮ್ಮನೆ ನಮ್ಮ ಇನ್ಯಾತ ಸುಮ್ಮನೆ ಇನ್ನೇನಕ್ಕೆ ಮಾತಾಡಿ ಏನಾಗಬೇಕಾಯ್ತು ಅಂತ ಸುಮ್ಮಕಾದೆ. ಅಲ್ಲ ನೀವು ಒಂದು ಮಾತು ಹಂಗಂದಿದ್ರೆ ಅವಳೆ ಹೋಗಿ ಬೇರೆ ಮನೆ ಮಾಡ್ಕೊಂಡು ಇರಾಳು. ಸುಮ್ಮನೆ ಒಳ್ಳೆ ಮಾತನಾಗೆ ಹೇಳ್ಬೇಕಾಯ್ತು, ಗುದ್ದಾಡಬಾರ್ದಾಗಿತ್ತು. ಗುದ್ದಾಡಿದ್ರೆ ಹಾಕಿ ಹ್ಞೂ ನೋಡ್ತಾರೆ ನಿಂತ್ಕೊಂಡು ಸುಮ್ಮನೆ ಒಳ್ಳೆ ಮಾತನಾಗೇನೆ ಇದು ಮಾಡ್ಬೇಕಾಗಿತ್ತು. ದೀಪಿ ನೋಡಿ ಯಾರು ಯಾರನ್ನೂ ಅಂಟ್ರಿಸ್ಕೊಂಬಲ್ಲ. ಯೋಟ್ ಇದು ಹ್ಞೂ ಬಲ್ ಸೂಕ್ಷ್ಮೆ, ಒಬ್ರು ಮಾತಾಡ್ಸಲ್ಲ ಏನಿಲ್ಲ. ಅಯ್ಯೋ ಎಷ್ಟು ಇದನ್ನು ಮಾಡ್ತಾಳೆ ಗೊತ್ತಾ ಅವಳು. ಹ್ಞೂ ಎಷ್ಟು ಯಾವತನ ಒಂದಿಟ್ಟು ಕೈಯಾಗಳದು ಎಲ್ಲೆಲ್ಲೂ ಒಂದಿಟ್ಟು ಸೋಲಲ್ಲ ಏನಿಲ್ಲ, ಭಾಳ ಬುದ್ಧಿ ಮಾಡ್ತಾಳೆ. ಹಾಂ ಎಷ್ಟೆಲ್ಲೋ ದುಡ್ಡು ಅದಕ್ಕೆ ವೇಸ್ಟ್ ಮಾಡಲ್ಲ, ಎಷ್ಟು ಚೆನ್ನಾಗಿ ಇಕ್ಕೊಂಡು ಎಷ್ಟು ಬುದ್ಧಿವಂತಿಕೆಯಿಂದ ಹೆಂಗೆ ಮಾಡ್ಕೊಂತಾಳೆ. ನೀವು ನೋಡು ಸುಮ್ಮನೆ ಇಂಥವ್ರನ್ನೆಲ್ಲ ಕೂಡಾಕೊಂಡು ಕೂಡ್ ಗುಂಪ್ಲಾಕೊಂಡು ಎಷ್ಟು ಇದು ಮಾಡ್ಕೊಂತೀರ. ನಾವು ಬರೀ ಮೈ ಮೇಲೆ ಎಳ್ಕೊಂಬಂತ ಬದುಕು ಮಾಡ್ಕೊಂತೀವಿ. ಹ್ಞೂ ಎಲ್ಲ ಬರೀ ಮೈ ಮೇಲೆ ಎಳ್ಕೊಂಡು ಎಲ್ಲ ನಾವು ಇವತ್ತು ಅಧ್ವಾನ ಮಾಡ್ಕೊಂತೀವಿ ಹೋಗತ್ತ. ರೀತಾ ಯಾಕನ ನಮ್ಮ ಮನೆಗೆ ಬಂದ್ಲ ಏನೋ ಅಂತ ನಾನು ನಮ್ಮ ಅತ್ತೆನ ಬೈತಾ ಇದ್ದೀನಿ. ಯಾಕನ ಬಿಡ್ಕೊಂಡು ಯಾಕನ ನೀರು ಕಸ್ತಾವೆಲ್ಲ ಒಯ್ಕೆ ಬರ್ತಾಳೆ ಇವಾಗ. ನನಗಂತವಳು ನೋಡಿದ್ರೆ ಆಗ್ತಾ ಇಲ್ಲ ಈ ನಡುವೆ, ಯಾಕನ ಹೋಗಂಗೆ ಇಲ್ಲ, ಮನೆ ಬಿಟ್ಟು ಆಚೆಗೆ ಹೋಗ್ತಾಳೆ ಹೋಗ್ತಾಳೆ ಅಂತ ನೋಡ್ತಾ ಇದ್ದೀವಿ, ಹೋಗಂಗೆ ಇಲ್ಲ ಅವಳು. ಹಾಂ ಅಷ್ಟೇ ದಿನ ಮಾಡ್ತಾ ಇದ್ದಾಳೆ. ನೋಡ್ತಾ ಇರಿ, ನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.